ವಿಪಕ್ಷ ನಾಯಕ ಆರ್ ಅಶೋಕ್ ಅವರಿಗೂ ಹನಿ ಟ್ರ್ಯಾಪ್ನ ಸಂಚು ಹೆಣೆಯಲಾಗಿತ್ತ? ಏನು ಒಂದು ಕಡೆ honey trap ವಿಚಾರ ಬಂದ ತಕ್ಷಣ ಮುನಿರತ್ನ ಅವರು ಎದ್ದಿದ್ದು ಎದ್ದಿದ್ದೆ, ಮಾತಾಡಿದ್ದು ಮಾತಾಡಿದ್ದೆ, ನಾನು ಸಂತ್ರಸ್ತ, ನಾನು ಸಂತ್ರಸ್ತ, ದೇವ್ರ ಮೇಲೆ ಆಣೆ ಮಾಡ್ತೀನಿ, ಪ್ರಮಾಣ ಮಾಡ್ತೀನಿ, ವಿಚಾರ ಕೋರ್ಟಲ್ಲಿದೆ, ಒಂದು ಕೇಸ್ಗೆ ಅವರು ಓಡಾಡ್ತಾ ಇದ್ದಾರೆ, ಒಂದು ಭಾಗ ಅದು. ಇದೇ ಸಂದರ್ಭದಲ್ಲಿ ಮುನಿರತ್ನ ಅವರು ನಾನು ದೊಡ್ಡ ಸಂತ್ರಸ್ತ ಇದ್ದೀನಿ, ನನ್ನ ಮೇಲೂ ಸುಖ ಸುಮ್ಮನೆ ಆರೋಪ ಮಾಡಿದ್ರು ಅಂತ ಮಾತಾಡ್ತಾ ಇದ್ರಲ್ಲ, ಇದಕ್ಕೆ ಕೌಂಟರ್ ರೂಪದಲ್ಲಿ ಯಾವ ಮುನಿರತ್ನ ಅವರಿಂದ ತೊಂದರೆಗೆ ಒಳಗಾಗಿದ್ರೋ ಆ ಸಂತ್ರಸ್ತೆ ಎದ್ದು ಬಂದರು, ಪ್ರೆಸ್ ಮೀಟನ್ನು ಮಾಡಿದ್ರು. ಏನಂತ ಪ್ರೆಸ್ ಮೀಟ್ ಮಾಡಿದ್ದು ಹಾಗೀಗಲ್ಲ, ಅದು ಮುನಿರತ್ನ ಅವರ ಪಾರ್ಟಿಯದ್ದೇ ಇವತ್ತಿನ ವಿಪಕ್ಷ ನಾಯಕರು ಆಗಿರ್ತಕ್ಕಂಥ ಆರ್ ಅಶೋಕ್ ಅವ್ರ ಮೇಲೇ ಹನಿ ಟ್ರ್ಯಾಪ್ಗೆ ಸಂಚು ಮಾಡಿದ್ರು ಇವರು ಅಂತೇಳಿ ಆರೋಪವನ್ನು ಮಾಡ್ತಾರೆ. ಬರೀ ಅಷ್ಟೇ ಅಲ್ಲ, ಅಶೋಕ್ ಅವ್ರ ಮೇಲೆ ಹನಿ ಟ್ರ್ಯಾಪ್ನ ಸಂಚು ಒಂದು ಭಾಗ, ಅವರ ಮಗನಿಗೆ, ಅಶೋಕ್ ಅವರ ಮಗನಿಗೆ HIV ರೋಗಿಯನ್ನು ಪರಿಚಯಿಸಿ honey trap ಮಾಡೋಕ್ಕೆ ಹೇಳಿದ್ರು, ನಾನು ಮಾತ್ರ ಈ ಕೆಲಸ ಮಾಡಲ್ಲ ಅಂತ ಹೇಳಿದೆ. ಶಾಸಕ ಮುನಿರತ್ನ ವಿರುದ್ಧವಾಗಿ ಸಂತ್ರಸ್ತೆಯ ಗಂಭೀರ ಆರೋಪ ಇದು. ಮಾಜಿ ಕಾರ್ಪೊರೇಟರ್ ಪತಿಗೆ honey trap ಮಾಡಿಸಿದ್ದಾರೆ, ನೋಡಿ ಫೋಟೋನ ಅಂತ ಹೇಳಿ ಫೋಟೋನೇ ಬಿಡುಗಡೆ ಮಾಡಿಬಿಟ್ರು. JDSನ ಮಾಜಿ ಕಾರ್ಪೊರೇಟರ್ಗೂ honey trap ಮಾಡಿಸಿದ್ದಾರೆ ಇವರು ಅಂತ ಸುದ್ದಿಗೋಷ್ಠಿಯಲ್ಲಿ ಹನಿ ಟ್ರ್ಯಾಪ್ನ ಫೋಟೋ ಸಮೇತವಾಗಿ ಸಂತ್ರಸ್ತೆ ಇವತ್ತು ತೋರಿಸಿ ಮಾತನಾಡಿದ್ರು. ಒಬ್ಬ ಪೊಲೀಸ್ ಅಧಿಕಾರಿ ಸೇರಿದಂತೆ ಮೂವರ ಫೋಟೋ ಬಿಡುಗಡೆ ಮಾಡಿದ್ರು. ಮುನಿರತ್ನ ಅವರಿಗೆ ಗನ್ಮ್ಯಾನ್ ಯಾಕೆ? ಇವರಲ್ಲಿ ಡ್ರಗ್ಸ್ ಸಪ್ಲೈ ಮಾಡೋ ಗನ್ಮ್ಯಾನ್ ಬೇಕಾ ಇವರಿಗೆ? ಇವರು ರೇಪ್ ಮಾಡಬೇಕಾದ್ರೆ ಒಳಗಡೆ ಈಚೆ ಬಾಗಿಲಕಾಯ ಗನ್ಮ್ಯಾನ್ ಬೇಕಾ ಇವರಿಗೆ ಅಂತ ಸಾಲು ಸಾಲು ಆರೋಪವನ್ನು ಈ ಸಂತ್ರಸ್ತೆ ಮಾಡಿದ್ದಾರೆ.
ಆರ್ ಅಶೋಕ್ ಸಾಹೇಬ್ರೆ, ನಿಮ್ಮ ಮನೆಯಿಂದ ಮೂರನೇ ರೋಡು, ಅದೇನೋ ನಿಮ್ಗೂ ಅವ್ನಿಗೂ ಬಾಂಧವ್ಯ ಅಷ್ಟು ಚೆನ್ನಾಗಿದೆ ಅನ್ಸುತ್ತೆ. ವೋಟರ್ ID case ಅಲ್ಲೇ ಆಗಿದ್ದು, SLV apartment, ಅದರ opposite Garuda Royal apartment, flat number 002. ನೀನು ನನ್ನ ಹೆಸರಲ್ಲಿ ಅಪಾರ್ಟ್ಮೆಂಟ್ ಮಾಡಿದೆ, ಅದನ್ನ ನಾನು SIT produce ಮಾಡಿದ್ದೀನಿ. ನನ್ನ ಹೆಸರಲ್ಲಿ ನೀನು ಅಪಾರ್ಟ್ಮೆಂಟ್ ಮಾಡಿರೋದನ್ನ ನಾನು ಅದನ್ನ ಕೊಟ್ಟಿದ್ದೀನಿ SITಗೆ. ಅಲ್ಲಿ ನೀನು ಸ್ಟುಡಿಯೋ ಸೆಟಪ್ ಮಾಡಿದೆ. ಎಲ್ಲಾರ್ಗೂ ಹೇಳ್ತೀಯಾ ಹನಿ ಟ್ರ್ಯಾಪು ಮತ್ತೊಂದು, ನಿನ್ ನಾಚಿಕೆ ಆಗಲ್ವಾ ನಿನಗೆ? ಏನ್ honey trap ಮಾಡೋದು? ನಿನ್ನ ವಿಡಿಯೋನ ನೀನೇ ಮಾಡಿ ಎದುರುಗಡೆ ಕೂರಿಸಿ ನನಗೆ ತೋರಿಸ್ತೀಯಲ್ಲ, ನಾಚಿಕೆ ಮನ ಮರ್ಯಾದೆ ಇಲ್ವಾ ನಿನಗೆ? ಆ ಜಾರಕಿಹೊಳಿ ಅವ್ರನ್ನ ಏನಕ್ಕೆ ತರ್ತಿದ್ಯಾ ಇದ್ರಲ್ಲಿ? ಹೆಂಗೋ ಅವ್ರ ಪಾಡಿಗೆ ಅವ್ರ ಹೆಂಡತಿ ಮಕ್ಕಳ ಜೊತೆ ಆರಾಮಾಗಿದ್ದಾರೆ, ನಿನಗೆ ಯಾಕೆ ಬೇಕು? ಗೊತ್ತಿದ್ದಕ್ಕಿಂತ ಇಂಪಾರ್ಟೆಂಟ್ ಹೇಳ್ತೀನಿ ಕೇಳಿ. ನಿನ್ನ ಮಗಳದು honey trap ಮಾಡಕ್ಕೆ ಬಂಡವಾಳ ನೀನ್ ಎಷ್ಟು ಕೊಟ್ಟಿದ್ಯಾ? ನನ್ನ ಫ್ಯಾಮಿಲಿ ವಿಚಾರಕ್ಕೆ ಬರಬಾರ್ದು ಅಂತ ನಾನು ಅಶೋಕ್ ಸರ್, ನಿಮ್ಮ ಮಗನ್ಗೂನು ಇದೇ ತರ ಯಾರಾದ್ರೂ ಒಬ್ರು HIV patient ನ ಬಿಟ್ಟು ಮಾಡ್ಬೇಕು ಅಂತಿದ್ದ. ನಾನು ಕಾಲ್ ಹಿಡ್ದೆ, ಮಕ್ಕಳ ವಿಷಯಕ್ಕೆ ಹೋಗ್ಬೇಡಿ, ನಿಮ್ ಕಾಲ್ ಮುಗಿತೀನಿ, ನಿಮಗ್ ಮಕ್ಕಳಿದ್ದಾರೆ, ನನಗ್ ಮಕ್ಕಳಿದ್ದಾರೆ, ದಯವಿಟ್ಟು ಹೋಗ್ಬೇಡಿ, ನಾನಂತೂ ಮಾಡಲ್ಲ ಅಂತ ಹತ್ಕೊಂಡೆ ನಾನು. ಇದು ಮುಗೀತು. ನೆಕ್ಸ್ಟು ಬಂದೆ, ಪ್ರಮಾಣ ಮಾಡು ಬಾ ಮುನಿರತ್ನ ಅಂತ ತಪ್ಪಿಸ್ಕೊಂಡೆ. ಇಡೀ ದಿನ ನಾನು ವೇಟ್ ಮಾಡಿದೆ.